ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ Rasamanjari ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ Rasamanjari ಕಾರ್ಯಕ್ರಮದಲ್ಲಿ ಹಬ್ಬಗಳ ಸಂಸ್ಕೃತಿ ಸಂಸ್ಕೃತ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ರೂಪಶ್ರೀ ಮಧುಸೂದನ್ ಅವರು. ಖ್ಯಾತ ನೃತ್ಯ ಶಿಕ್ಷಕಿ ಹಾಗೂ ಸಂಶೋಧಕಿಯಾಗಿರುವಂಥ ರೂಪಶ್ರೀ ಮಧುಸೂದನ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ನಮಸ್ಕಾರ.
ನಮಸ್ಕಾರ ಮೇಡಮ್. ಶ್ರೀಮಾತ್ರೇ ನಮಃ. ಆದರಣೀಯ ಶ್ರೋತೃಗಳಿಗೆಲ್ಲ ಆತ್ಮೀಯ ನಮಸ್ಕಾರ. ಬಾನುಲಿಯ ಬೆಡಗಿನಲ್ಲಿ ಈ ಸರಸಮಯ Rasamanjari ಕಾರ್ಯಕ್ರಮದಲ್ಲಿ ಈ ದಿನದ ಸಂಚಿಕೆಯಲ್ಲಿ ನಾವು ಪರ್ವದಿನಗಳ ಬಗ್ಗೆ, ಅಂದರೆ ಹಬ್ಬಗಳ ಬಗ್ಗೆ ಸಂಸ್ಕೃತ ಗ್ರಂಥಗಳಲ್ಲಿರುವಂತಹ ಉಲ್ಲೇಖಗಳನ್ನು ಕುರಿತಾಗಿ ಒಂದಷ್ಟು ಮಾತನಾಡೋ ಸಡಗರದಲ್ಲಿ ಇದ್ದೇವೆ. ಹಬ್ಬ ಅಂದ ಕೂಡಲೇ ಸಂಭ್ರಮ, ಸಡಗರ ಇವೆಲ್ಲವೂ ಪೂರ್ಣವಾಗಿ ಮನೆ ಮಾಡಿರುತ್ತೆ. ನಮ್ಮಲ್ಲಿ ವರ್ಷಂಪೂರ್ಣವಾಗಿ ಒಂದೊಂದು ತಿಂಗಳಿಗೂ ಒಂದೊಂದು ಶ್ರೇಷ್ಠತೆಯನ್ನು ತಾನೇ ಕಟ್ಟಿಕೊಡುತ್ತೆ. ಅದರಲ್ಲಿ ಈ ಶ್ರಾವಣ ಮಾಸಕ್ಕೆ ವಿಶೇಷ ಗರಿಮೆ, ಕಾರಣ ಸಾಲು ಸಾಲಾಗಿ ಬರುವ ಹಬ್ಬಗಳು. ಹಾಗಾಗಿ ಹಬ್ಬಗಳನ್ನು ಕುರಿತಾದ ಈ ಚಿಂತನೆ ಈ ಮಾಸದಲ್ಲಿ ಆಯೋಜಿತವಾದದ್ದು ಅತ್ಯಂತ ಪ್ರಶಂಸನೀಯ. ಹಬ್ಬ ಅನ್ನೋದು ಕೇವಲ ಆಚರಣೆಯಲ್ಲ, ಇದು ಸಮಾಚರಣೆ, ಸಮ್ಯಗಾಚರಣೆ, ಸುಮನಸ ಆಹ್ಲಾದ. ಸಂಸ್ಕೃತದ ಉಕ್ತಿಯ ಮೂಲಕವೇ ಹೇಳಬೇಕಾದರೆ, ಉತ್ಸವ ಸರ್ವಸಂಗೇನ ನಿರ್ಮಲೋ ಹ್ಯಾತ್ಮನಃ ಸುಖಂ. ಉತ್ಸವ ಅನ್ನುವುದರ ಅರ್ಥ ಸಜ್ಜನರ ಸಂಘದಿಂದ ನಿರ್ಮಲವಾದ ಮನಸ್ಸನ್ನು ಹೊಂದಿ ತನ್ಮುಖೇನ ಆತ್ಮಶುದ್ಧಿಯನ್ನ, ಆತ್ಮೋನ್ನತಿಯನ್ನ ಪಡೆಯುವಂಥದ್ದು. ಈ ಹಬ್ಬಗಳಿಗೆ ಸಾಂಸ್ಕೃತಿಕ, ಸಾಮಾಜಿಕ, ಆಧ್ಯಾತ್ಮಿಕ ಮಹತ್ವವಿದೆ. ನಮ್ಮ ಸನಾತನ ಸಂಸ್ಕೃತಿಯ ಹಬ್ಬಗಳು ನಿಜಕ್ಕೂ ಸಾರಪೂರ್ಣವಾದವು. ಹಬ್ಬಗಳಲ್ಲಿ ವಿಶೇಷವಾಗಿ ತಯಾರಿಸುವ ಅಡುಗೆಗಳಲ್ಲಿ ಸಿಹಿ ಭಕ್ಷ್ಯಗಳಿಗೆ ವಿಶೇಷ ಸ್ಥಾನ. ಆ ವಿಶೇಷ ಸ್ಥಾನ ಏಕೆ ಅನ್ನೋದಾದರೆ ಅದರಲ್ಲಿ ಸಾರಪೂರ್ಣವಾಗಿರುತ್ತೆ. ಹಾಗೆಯೇ ಹಬ್ಬಗಳು ಕೂಡ ಎಲ್ಲ ರೀತಿಯ ಸಾರಗಳನ್ನು ಮೈತುಂಬಿಕೊಂಡು ವಿಶೇಷವೆನಿಸುತ್ತವೆ. ಇಲ್ಲಿ ಜನ, ಮನೆ, ಮನ ಎಲ್ಲವನ್ನು ಒಗ್ಗೂಡಿಸುವಂತಹ ಧನಾತ್ಮಕ ಶಕ್ತಿ ಹೇರಳವಾಗಿರುತ್ತೆ. ಸನಾತನ ಧರ್ಮ ನಮ್ಮ ಅಸ್ಮಿತೆ, ಎಲ್ಲ ಕಾಲಗಳಲ್ಲೂ ತನ್ನತನವನ್ನು ಕಳೆದುಕೊಳ್ಳದ ಭದ್ರ ಬುನಾದಿ.
ಇದು ಪ್ರತಿಯೊಂದು ಜೀವಿಯ ಬದುಕಲ್ಲೂ ಸಾರವನ್ನು ತುಂಬಿಸಬೇಕಾದರೆ ಇರುವ ಚಂದದ ಸುಲಲಿತ ದಾರಿ ಹಬ್ಬಗಳ ಆಚರಣೆ. ಈಗಿನ ಆಧುನಿಕ ಕಾಲಮಾನದಲ್ಲಂತೂ ಹದ ತಪ್ಪಿದ ಆಚರಣೆ, ಹೌಹಾರಿಕೆಯ ಉತ್ತರಗಳು, ಮೂಢನಂಬಿಕೆ ಅನ್ನುವಂತಹ ಅಡ್ಡಪಟ್ಟಿಯನ್ನು ಕಟ್ಟಿ ಹಬ್ಬಗಳ ಮಹತ್ವವನ್ನು ತಿಳಿದುಕೊಳ್ಳದೆ ನೈತಿಕ ಜೀವನವನ್ನು ನಡೆಸಲಾರದ ನಾವು ಹಬ್ಬಗಳ ಪ್ರಾಚೀನತೆಯನ್ನು ಅರಿತಾದರೂ, ಹಳೆಯ ಸಂಸ್ಕೃತ ಗ್ರಂಥಗಳಲ್ಲಿರುವ ಉಲ್ಲೇಖಗಳನ್ನು ನೋಡಿಯಾದರೂ ನಮ್ಮ ಹಬ್ಬಗಳ ಬಗ್ಗೆ ಒಂದಷ್ಟು ಹೆಮ್ಮೆಯನ್ನ ತಾಳಲೇಬೇಕಾಗಿದೆ. ಹಬ್ಬಗಳು ಇಂದು ನೆನ್ನೆಯವಲ್ಲ, ಕಪೋಲಕಲ್ಪಿತವೂ ಅಲ್ಲ. ಹುಟ್ಟು ಸಾವುಗಳ ಮಾಯಾಚಕ್ರದಿಂದ ಬಿಡಿಸಿಕೊಳ್ಳಬೇಕಾದರೆ ಶಾಸ್ತ್ರಸಿದ್ಧ ಹಬ್ಬಗಳನ್ನು ಶಾಸ್ತ್ರಶುದ್ಧವಾಗಿ ನಿರ್ವರ್ತಿಸಬೇಕು. ಸಂಸ್ಕೃತ ಸಾರಸ್ವತ ಲೋಕದಲ್ಲಿ ಹಬ್ಬಗಳಿಗೆ ವಿಶೇಷವಾದ ಸ್ಥಾನಮಾನ. ವೇದ, ಪುರಾಣ, ಸ್ಮೃತಿ, ಇತಿಹಾಸ, ಕಾವ್ಯ, ನಿಬಂಧಾದಿ ಸಾಹಿತ್ಯ ಪ್ರಕಾರಗಳಲ್ಲಿ ಹಬ್ಬದ ಹಿಗ್ಗು ಹಿಗ್ಗಿ ಸುಗ್ಗಿಯನ್ನು ಸಾರುತ್ತಿದೆ. ಹಬ್ಬ ಧಾರ್ಮಿಕ ಆಚರಣೆ, ಇದಕ್ಕೆ ವೇದಗಳ ಸಾರವೂ ಉಂಟು. ಅದರಲ್ಲೂ ನಿಖರವಾಗಿ ಋಗ್ವೇದ ಮತ್ತು ಯಜುರ್ವೇದಗಳಲ್ಲಿ ಅಗ್ನಿಹೋತ್ರ, ಸೋಮಯಾಗಾದಿ ಕ್ರಮಗಳನ್ನು ನಾವು ನೋಡುತ್ತೇವೆ. ತೈತ್ತರೀಯ ಸಂಹಿತ, ಶತಪಥ ಬ್ರಾಹ್ಮಣಗಳಲ್ಲಿ ಮಕರ ಸಂಕ್ರಾಂತಿಗೂ ಮುನ್ನ ಮಾಡಬೇಕಾದ ಋತುಮಾನಕ್ಕೆ, ಕಾಲಮಾನಕ್ಕೆ, ಗ್ರಹಾದಿಚಾರಗಳ ಅನುಗುಣವಾಗಿ ನೀಡಬೇಕಾದಂತಹ ಅರ್ಘ್ಯಾದಿ ವಿಚಾರಗಳನ್ನು ಅತ್ಯಂತ ಚೆನ್ನಾದ ರೀತಿಯಲ್ಲಿ ನಾವು ನೋಡಬಹುದು. ಇವೆಲ್ಲವೂ ಆಧುನಿಕ ಭಾಷೆಯಲ್ಲಿ ಹಬ್ಬ ಅನ್ನುವ ಶೀರ್ಷಿಕೆಯನ್ನು ಪಡೆಯದಿದ್ದರೂ ಹಬ್ಬದ ಸಾರ ಹೂರಣವಾದಂತಹ ಸಂತೃಪ್ತಿ, ಸಂತೋಷಗಳನ್ನು ಹೇರಳವಾಗಿ ನೀಡುತ್ತವೆ. ಕಲ್ಪಸೂತ್ರಗಳು ಅಂತ ಕರೆಸಿಕೊಳ್ಳುವಂತಹ ಗೃಹ್ಯಸೂತ್ರಗಳು, ಶ್ರೌತಸೂತ್ರಗಳಲ್ಲಿ ಚಾಂದ್ರಮಾನ ಗಣನೆಗೆ ಅನ್ವಯವಾಗುವಂತೆ ಋತುಮಾನೀಯ ಹಬ್ಬಗಳ ಬಗ್ಗೆ ವಿವರಣೆಗಳನ್ನು ನಾವು ನೋಡುತ್ತೇವೆ. ಉದಾಹರಣೆಗೆ ಮಾಸಿಕ ಆಚರಣೆಗಳಾದಂತಹ ಏಕಾದಶಿ, ಪೌರ್ಣಮಿ, ಅಮಾವಾಸ್ಯ, ವಾರ್ಷಿಕ ಆಚರಣೆಯಾದಂತಹ ಉಪಾಕರ್ಮ ಇವೆಲ್ಲವುಗಳ ವಿಚಾರ ಪರಿಪೂರ್ಣ ಸಾರಭೂಯಿಷ್ಠವಾಗಿದೆ. ಇನ್ನು ಸ್ಮೃತಿಯ ವಿಚಾರಕ್ಕೆ ಬಂದರೆ ಮನುಸ್ಮೃತಿ, ಯಾಜ್ಞವಲ್ಕ್ಯಾದಿ ಸ್ಮೃತಿಗಳಲ್ಲಿ ದಶಮಿ, ಏಕಾದಶಿ, ದ್ವಾದಶಿ, ಪಂಚದಶಿ ದಿನಗಳಂದು ನಡೆಸಲಾಗುವಂತಹ ಧಾರ್ಮಿಕ ಆಚರಣೆಗಳ ವಿವರಣೆಗಳನ್ನು ನಾವು ನೋಡುತ್ತೇವೆ. ಯಾಜ್ಞವಲ್ಕ್ಯ ಸ್ಮೃತಿಯ ಒಂದು ಉಲ್ಲೇಖವನ್ನು ಹೇಳೋದಾದರೆ, ದ್ವಾದಶ್ಯಾಂತು ವಿಶೇಷೇಣ ಯಃ ಕುರ್ಯಾತ್ ಕೇಶವಾರ್ಚನಂ ಸಯಾತಿ ವಿಷ್ಣುನಂ ಲೋಕಂ ಸ ವಿಷ್ಣೋಃ ಪರಿಕಿಂಕರಃ. ದ್ವಾದಶಿಯ ದಿನ ಯಾರು ವಿಶೇಷವಾಗಿ ಕೇಶವಾರ್ಚನೆಯನ್ನು ಮಾಡುತ್ತಾರೋ ಅವರು ವಿಷ್ಣು ಲೋಕವನ್ನು ಪಡೆದುಕೊಂಡು ವಿಷ್ಣುವಿನ ಕಿಂಕರರಾಗಿ ಆತನ ಸೇವೆಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಾನೆ ಅನ್ನುವುದನ್ನು ಯಾಜ್ಞವಲ್ಕ್ಯ ಸ್ಮೃತಿ ನಮಗೆ ತಿಳಿಸುತ್ತೆ.
ಈ ಹಬ್ಬಗಳ ಹಲವು ಮಜಲುಗಳೇನಪ್ಪ ಅನ್ನೋದಾದರೆ ದಾನ, ವ್ರತ, ಉಪವಾಸ, ಸ್ನಾನ, ಯ ಒಟ್ಟಿನಲ್ಲಿ ಎಲ್ಲವೂ ನಮ್ಮಲ್ಲಿ ಶಿಸ್ತು ರೂಢಿಸುವಂತಹ ಕ್ರಮಗಳು. ಇವೆಲ್ಲಕ್ಕೂ ಸಂಸ್ಕೃತ ಸಾಹಿತ್ಯದಲ್ಲಿ ವಿಪುಲವಾದ ಹೇರಳವಾದ ಉದಾಹರಣೆಗಳು ನಮಗೆ ದೊರೆಯುತ್ತವೆ. ಇನ್ನು ಜನಸಾಮಾನ್ಯರ ಆಡುಭಾಷೆಯಲ್ಲಿನ ಹಲವು ವಿಚಾರಗಳನ್ನು ನೋಡಬೇಕು ಅಂದರೆ ಪುರಾಣಗಳು, ಮಹಾಪುರಾಣಗಳು, ಉಪಪುರಾಣಗಳು ಹಬ್ಬಗಳ ಬಗ್ಗೆ ಹೇರಳವಾದ ಮಾಹಿತಿಯನ್ನು ಒದಗಿಸುತ್ತವೆ. ನಾವೆಲ್ಲರೂ ವ್ರತಗಳನ್ನು ಆಚರಣೆ ಮಾಡುವಾಗ ಇಂತು ಸೂತ ಪುರಾಣಿಕರು ನುಡಿದಂತೆ ಅಂತ ವ್ರತ ಕಥೆಯನ್ನು ಕೇಳ್ತೇವಲ್ಲ, ಅಲ್ಲಿ ಪೌರಾಣಿಕ ಹಿನ್ನೆಲೆಯನ್ನು ಕಥಾರೂಪದಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲ, ಆಚರಣಾ ವಿಧಿ, ಫಲಾವಾಪ್ತಿ ಎಲ್ಲವೂ ಕೂಡ ಅದರ ಭಾಗಗಳಾಗಿರುತ್ತವೆ. ಕೆಲವು ಉದಾಹರಣೆಗಳನ್ನು ಮಾತ್ರ ಕೊಡಬೇಕಾದರೆ ಸ್ಕಾಂದ ಪುರಾಣದಲ್ಲಿ ಮಹಾಶಿವರಾತ್ರಿ, ಕಾರ್ತಿಕ ಮಾಸ ವ್ರತ, ಗಣೇಶ ಚತುರ್ಥಿ, ವಟಸಾವಿತ್ರಿ ವ್ರತ, ಕುಂಭಮೇಳ ಇದರೆಲ್ಲದರ ವಿವರಗಳು ನಮಗೆ ದೊರೆಯುತ್ತವೆ. ಪದ್ಮಪುರಾಣದಲ್ಲಿ ಏಕಾದಶಿ, ತುಳಸಿ ವಿವಾಹ, ದೀಪಾವಳಿ, ರಥಯಾತ್ರ ಈ ವಿಚಾರಗಳನ್ನು ನೋಡ್ತೇವೆ. ಇನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ದೀಪಾವಳಿ, ಹೋಲಿಕಾ ದಹನ, ರಕ್ಷಾಬಂಧನ, ಮಕರ ಸಂಕ್ರಾಂತಿ ಹಬ್ಬಗಳ ವಿವರಗಳು ಕಂಡು ಸಿಗುತ್ತವೆ. ದೇವಿ ಭಾಗವತದಲ್ಲಂತೂ ನವರಾತ್ರಿಯ ಬಗ್ಗೆ, ದುರ್ಗಾಪೂಜೆಯ ಬಗ್ಗೆ, ಲಲಿತಾ ಸಪ್ತಮಿ ವರ್ಣನೆಯನ್ನು ಚೆನ್ನಾಗಿ ಕಾಣ್ತೇವೆ. ಇತಿಹಾಸವೇನೂ ಹೊರತಲ್ಲ ಹಬ್ಬಗಳಿಗೆ ಪುಷ್ಟಿಯನ್ನು ಒದಗಿಸಲಿಕ್ಕೆ. ರಾಮಾಯಣ ಮಹಾಭಾರತಗಳು ಉತ್ಸವಾಚರಣೆಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡುತ್ತವೆ. ಬಾಲಕಾಂಡದಲ್ಲಿ ರಾಮನವಮಿಯ ವರ್ಣನೆಯನ್ನು ತಾವು ನೋಡಿದರೆ ತಿಳಿಯುತ್ತೆ ಪುತ್ರೋತ್ಸವ ಎಂತಹ ದೊಡ್ಡ ಹಬ್ಬ ಎನ್ನುವುದಾಗಿ. ಶ್ರೀರಾಮ ಜನನವನ್ನು ಅಷ್ಟು ಊರಿಗೆ ಊರೇ ಅಯೋಧ್ಯ ಸಾಕೇತಪುರಿಯೇ ಸಂಭ್ರಮಿಸುವಂತಹ ದೊಡ್ಡ ಹಬ್ಬವಾಗಿದೆ. ಇನ್ನು ಮಹಾಭಾರತ ಗುರುಗೀತಾದಿಗಳಲ್ಲಿ ಗುರುಪೂರ್ಣಿಮೆಯ ಬಗ್ಗೆ ವಿಸ್ತೃತವಾದ ವಿಚಾರಗಳನ್ನು ನೋಡ್ತೇವೆ. ಮಹಾಭಾರತ, ಹರಿವಂಶ ಪುರಾಣಗಳಲ್ಲಿ, ವಿಶೇಷತಃ ಕೃಷ್ಣಲೀಲಾ ಪ್ರಸಂಗಗಳಲ್ಲಿ ಜನ್ಮಾಷ್ಟಮಿ, ದೀಪಾವಳಿ ವಿಚಾರಗಳನ್ನು ನೋಡುತ್ತೇವೆ. ಇವೆಲ್ಲವನ್ನು ಬಿಟ್ಟು ಬಹಳ ವಿರಳವಾದ ಮಾಹಿತಿ ಅಂತ ಹೇಳೋದಾದರೆ ಧರ್ಮಶಾಸ್ತ್ರ, ನಿಬಂಧಾದಿ ಸಾಹಿತ್ಯ ಪ್ರಕಾರಗಳಾದಂತಹ ಹೇಮಾದ್ರಿಯ ಚತುರ್ವರ್ಗ ಚಿಂತಾಮಣಿ, ಶ್ರೀಕೃಷ್ಣ ತರ್ಕಾಲಂಕಾರನ ನಿರ್ಣಯ ಸಿಂಧು ಇವುಗಳಲ್ಲಿ ಹಬ್ಬಗಳ ಆಚರಣೆಯ ಬಗೆಗಿನ ಪ್ರಾಯೋಗಿಕ ವಿವರಗಳು, ಹೀಗೇ ಕಲಶ ಸ್ಥಾಪನೆಯನ್ನು ಮಾಡಬೇಕು, ಹೀಗೇ ಅರ್ಘ್ಯಪಾದ್ಯಗಳನ್ನು ಕೊಡಬೇಕು, ಹೀಗೇ ಪುಷ್ಪಪೂಜೆಯನ್ನು ಮಾಡಬೇಕು ಅನ್ನುವ ಎಲ್ಲ ವಿವರಗಳು ಸ್ಪಷ್ಟವಾಗಿ ಲಭ್ಯವಾಗುತ್ತೆ. ಜ್ಯೋತಿಷ, ಪಂಚಾಂಗ ವಿಚಾರ, ವರಾಹಮಿಹಿರನ ಬೃಹತ್ ಸಂಹಿತ, ಸೂರ್ಯ ಸಿದ್ಧಾಂತ, ಮುಹೂರ್ತ ಚಿಂತಾಮಣಿ ಮುಂತಾದ ಗ್ರಂಥಗಳಲ್ಲಿ ನಮಗೆ ತಿಳಿಯುತ್ತವೆ. ತಿಥಿ, ವಾರ, ನಕ್ಷತ್ರಾದಿಗಳನ್ನು ಚೆನ್ನಾಗಿ ನಿರ್ಣಯಿಸಿ ಹೇಳುತ್ತವೆ.
ನಾವೆಲ್ಲರೂ ಶಿವಪೂಜೆಯನ್ನು ಮಾಡುತ್ತೇವೆ, ವಿಶೇಷತಃ ಮಹಾಶಿವರಾತ್ರಿಯಂದು. ಸ್ಕಾಂದ ಪುರಾಣ ಹೇಳುತ್ತೆ, ಶಿವರಾತ್ರಿಂ ಸಮಾಸಾದ್ಯ ಯೋ ಭಕ್ತ್ಯಾ ತಂ ಸಮರ್ಚಯೇತ್ ಸರ್ವ ಪಾಪ ವಿನಿರ್ಮುಕ್ತಃ ಶಿವಲೋಕಂ ಸ ಗಚ್ಚತಿ. ಶಿವರಾತ್ರಿಯನ್ನ ಆಚರಣೆ ಮಾಡುತ್ತಾ ಯಾರು ಭಕ್ತಿಯಿಂದ ಶಿವಪೂಜೆ ಮಾಡುತ್ತಾರೋ ಅವನ ಸರ್ವ ಪಾಪಗಳೂ ವಿನಷ್ಟವಾಗಿ ಆತ ಶಿವಲೋಕವನ್ನು ಪ್ರವೇಶ ಮಾಡುತ್ತಾನೆ ಅಂತ ಸ್ಕಾಂದ ಪುರಾಣ ಹೇಳುತ್ತೆ. ಇನ್ನು ಪದ್ಮಪುರಾಣದಲ್ಲಿ ದೀಪದಾನ ಜಪೋ ಹೋಮಃ ಸ್ನಾನಂ ದೇವಾಲಯೇ ಶುಭಂ ಯಃ ಕರೋತಿ ನರಶ್ರದ್ಧಯ ಸಯಾತಿ ಪರಾಂ ಗತಿಂ ಅನ್ನುವುದಾಗಿ ದೀಪಾವಳಿಯ ಬಗ್ಗೆ ಹೇಳುತ್ತೆ. ಅಂದ್ರೇನು, ಈ ದೀಪಾವಳಿಯ ಹಬ್ಬದಲ್ಲಿ ದೀಪದಾನವನ್ನ, ಜಪ ಹೋಮ ಸ್ನಾನಗಳನ್ನು, ದೇವಾಲಯಕ್ಕೆ ಹೋಗುವುದನ್ನು ಎಲ್ಲವನ್ನ ಶ್ರದ್ಧೆಯಿಂದ ಯಾರು ಮಾಡುತ್ತಾರೋ ಅವರು ಕೈವಲ್ಯವನ್ನು ಪಡೆದುಕೊಳ್ಳುತ್ತಾರೆ ಅಂತ. ಇದಕ್ಕೆಲ್ಲ ಆಧಾರ ಏನಪ್ಪ ಅನ್ನೋದಾದರೆ ಪ್ರತಿ ಶ್ಲೋಕವೂ ಪದ್ಮಪುರಾಣದಲ್ಲಿ ಲಿಖಿತವಾಗಿದೆ. ನಾವೆಲ್ಲ ಎಣ್ಣೆ ಸ್ನಾನವನ್ನು ಮಾಡುತ್ತೇವೆ, ವಿಶೇಷತಃ ದೀಪಾವಳಿಯಲ್ಲಿ ಮಾಡುತ್ತೇವೆ. ಅದಕ್ಕೂ ಪದ್ಮಪುರಾಣ ಹೇಳುತ್ತೆ, ತೈಲೇ ಲಕ್ಷ್ಮೀ ಜಲೇ ಗಂಗಾ ದೀಪಾವಳಿ ತಿಥೌ ವಸೇತ್ ಅಲಕ್ಷ್ಮೀ ಪರಿಹಾರಾರ್ಥಂ ತೈಲಾಭ್ಯಂಗೋ ವಿಧೀಯತೆ. ನಾವು ಹಚ್ಚಿಕೊಳ್ಳುವ ಎಣ್ಣೆಯಲ್ಲಿ ಲಕ್ಷ್ಮಿಯ ಆವಾಸವಿರುತ್ತೆ. ಇನ್ನು ಸ್ನಾನ ಮಾಡುವ ನೀರಿನಲ್ಲಿ ಗಂಗಾದೇವಿ ಇರ್ತಾಳಂತೆ. ವಿಶೇಷತಃ ದೀಪಾವಳಿಯ ದಿನದಂದು ಇರ್ತಾರೆ. ಯಾಕೆ ಅದೇ ಎಣ್ಣೆಯನ್ನು ಹಚ್ಚಿ ಅದೇ ನೀರನ್ನು ಸ್ನಾನ ಮಾಡಬೇಕು ಅನ್ನೋದಾದರೆ, ನಮ್ಮ ನಮ್ಮ ಮನೆಗಳಲ್ಲಿ ಗೂಡು ಕಟ್ಟಿರಬಹುದಾದ ಅಲಕ್ಷ್ಮೀ ದಾರಿದ್ರ್ಯ ಮನೆಗಿಂತ ವಿಶೇಷವಾಗಿ ಮನಸ್ಸಿನಲ್ಲಿ ಎಲ್ಲವೂ ಪರಿಹಾರವಾಗಬೇಕಾದರೆ ತೈಲಾಭ್ಯಂಗವನ್ನು ಮಾಡಬೇಕು ಅನ್ನೋದು ಪದ್ಮಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಮಾವು, ಅತ್ತಿ ಮುಂತಾದ ಪತ್ರಗಳನ್ನು ನೀರಿಗೆ ಹಾಕಿ ಆ ದಿವಸ ಹಬ್ಬಗಳಲ್ಲಿ ವಿಶೇಷವಾಗಿ ಸ್ನಾನ ಮಾಡಿದರೆ ಶರೀರ ಮಾಂದ್ಯ, ಚರ್ಮಗತ ವ್ಯಾಧಿ ಹೋಗುತ್ತೆ, ಆಧಿ ವ್ಯಾಧಿಗಳು ವಿನಷ್ಟವಾಗುತ್ತೆ. ಆಧಿ ಅಂದರೆ ಮನಸ್ಸಿನ ರೋಗ, ವ್ಯಾಧಿ ಅಂದರೆ ಶರೀರಕ್ಕೆ ಬರುವ ರೋಗ. ಇವೆರಡೂ ಹೋಗಿ ಅತ್ಯಂತ ಚೆನ್ನಾದ ರೀತಿಯಲ್ಲಿ ನಮ್ಮೆಲ್ಲರಿಗೆ ಆರೋಗ್ಯ ಸಂವರ್ಧನೆಯೂ ಆಗುತ್ತೆ ಈ ಹಬ್ಬಗಳ ವಿಶೇಷ ಅವಸರಗಳಲ್ಲಿ. ಇನ್ನು ಭವಿಷ್ಯ ಪುರಾಣದ ಒಂದು ಉಲ್ಲೇಖವನ್ನು ನೋಡೋಣ. ಹೋಲಿಕಾ ಉತ್ಸವ ಅಥವಾ ಫಲ್ಗುಣಿ ಪೂರ್ಣಿಮಾ. ಇದರಲ್ಲಿ ಹೋಲಿಕಾಯಾಂ ಪ್ರಜ್ವಲಂತ್ಯಾಂ ಸರ್ವಪಾಪಂ ವಿನಶ್ಯತಿ ದಗ್ಧ ಹೋಲಿಕಾ ತೇನೈವ ಭಕ್ತೋ ಸ ವಿಜಯೀ ಭವೇತ್. ಹೇಗೆ ಹೋಲಿಕಾ ದಹನವನ್ನು ನಾವು ಸಡಗರದಿಂದ ಮಾಡುತ್ತೇವೋ, ಶ್ರದ್ಧಾನ್ವಿತವಾಗಿ ಮಾಡಿದರೆ ಆ ಮನುಷ್ಯನ ಸಂಚಿತ ಆಗಾಮಿ ಪಾಪಗಳು ಕೂಡ ಹಾಗೆ ಹೋಲಿಕೆಯಂತೆಯೇ ಎಲ್ಲವೂ ದಗ್ಧವಾಗಿ ಹೋಗುತ್ತವೆ ಅನ್ನುವುದನ್ನು ನಾವು ನೋಡ್ತೇವೆ. ಇನ್ನು ಮಾರ್ಕಂಡೇಯ ಪುರಾಣವನ್ನು ನೋಡೋದಾದರೆ ಶರನ್ನವರಾತ್ರಿಯ ವಿಶೇಷ ಸಂದರ್ಭಗಳಲ್ಲಿ ನವರಾತ್ರ್ಯುತ್ಸವವನ್ನು ನಾವೆಲ್ಲ ಮಾಡುತ್ತೇವೆ.
ದೇವಿ ಮಾಹಾತ್ಮ್ಯವನ್ನ ಈ ಮಾರ್ಕಂಡೇಯ ಪುರಾಣ ಚೆನ್ನಾಗಿ ಕೊಡುತ್ತೆ ನಮಗೆ. ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯಾಗಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿ ತಾಯೇ ದುಷ್ಟ ವಿಮರ್ದನವನ್ನ ಮಾಡಿ ಶಿಷ್ಟ ಸಂವರ್ಧನೆಯನ್ನು ಮಾಡುವಂತಹ ರೀತಿಯನ್ನು ನಾವು ನೋಡುತ್ತೇವೆ. ಈ ಮಾರ್ಕಂಡೇಯ ಪುರಾಣದಲ್ಲಿ ದೇವಿಯ ಬಗ್ಗೆ ಪೂರ್ಣ ವರ್ಣನೆಯನ್ನು ನಾವು ನೋಡುತ್ತಿದ್ದೇವೆ. ನಾವೆಲ್ಲರೂ ಜನಜನಿತವಾಗಿ ಹೇಳುವ ಶ್ಲೋಕಗಳು ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶಕ್ತಿರೂಪಿಣಿಯಾಗಿ, ಮಾತೃರೂಪಿಣಿಯಾಗಿ, ಕಾಂತಿ, ಶ್ರದ್ಧಾ, ಮೇಧ ಎಲ್ಲ ರೂಪಗಳನ್ನು ಧರಿಸುವಂತಹ ಆ ಪರಮ ಸುಂದರಿ ತ್ರಿಭುವನ ಸುಂದರಿಗೆ ನಾವೆಲ್ಲ ನಮಸ್ಕಾರಗಳನ್ನು ಸಲ್ಲಿಸ್ತೇವೆ. ಇನ್ನು ಅರ್ಗಲ ಅಪರಾಜಿತ ಸ್ತೋತ್ರಗಳಲ್ಲಿ ಆಕೆಯನ್ನು ಪ್ರಾರ್ಥನೆ ಏನು ಮಾಡುತ್ತೇವೆ? ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋಜಹಿ. ಅಮ್ಮ, ನನಗೆ ಕೀರ್ತಿಯನ್ನು ಕೊಡು, ಆದರೆ ದ್ವೇಷವನ್ನು ವಿನಾಶ ಮಾಡು. ಎಷ್ಟು ಉದಾತ್ತವಾದ ಭಾವ ನಮ್ಮ ಹಬ್ಬಗಳಲ್ಲಿದೆ ನೋಡಿ. ಮನಸ್ಸು ಮನಸ್ಸುಗಳ ನಡುವೆ ಇರುವಂತಹ ಸಂಘರ್ಷವೆಲ್ಲ ಕರಗಿ ಸೌಹಾರ್ದ ಚಿಗುರೊಡೆಯಲಿ, ಸೌಹಾರ್ದ ಪ್ರೇಮ ಸ್ನೇಹಗಳು ಟಿಸಿಲೊಡೆದು ಬಾಂಧವ್ಯಗಳು ಗಟ್ಟಿಯಾಗಲಿ ಅನ್ನೋದು ನಮ್ಮ ಹಬ್ಬಗಳ ನಿಜ ಹೂರಣ. ಇನ್ನು ಭಾಗವತ ಪುರಾಣದ ಉಲ್ಲೇಖ ಹೇಳಬೇಕೇ? ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಚಾರವಾಗಿ ಭಾಗವತದ ಒಂದು ಉಲ್ಲೇಖ ಕೃಷ್ಣನನ್ನು ಕುರಿತಾಗಿ. ತಮದ್ಭುತಂ ಬಾಲಕಮಾರ್ಯಚೇಷ್ಟಿತಂ ಚತುರ್ಭುಜಂ ಶಂಖಗದಾಯುಧಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿಕೌಸ್ತುಭಂ ಪೀತಾಂಬರಂ ಸಾಂದ್ರ ಪಯೋಧಿನಿಸ್ವನಂ. ಚತುರ್ಭುಜಧಾರಿಯಾದ ಸ್ವಾಮಿ ಶಂಖಚಕ್ರ ಗದಾ ಪದ್ಮಗಳಿಂದ ಶ್ರೀವತ್ಸಾಂಕಿತನಾಗಿ ಪೀತಾಂಬರಧಾರಿಯಾಗಿ ಕೌಸ್ತುಭಧಾರಿಯಾಗಿ ವಿಜೃಂಭಿಸ್ತಿದ್ದಾನೆ. ಅಂತಹ ಸ್ವಾಮಿ ನಮ್ಮನ್ನ ಕಾಪಾಡಲಿ ಕಾಪಾಡಲಿ ಅನ್ನುವುದಾಗಿ ಭಾಗವತ ವಿವರಣೆ ಮಾಡುತ್ತೆ. ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನವಮಿಯನ್ನು ಕುರಿತು ಹೀಗೆ ಹೇಳಿದ್ದಾರೆ. ತತಶ್ಚೈವ ಮಹಾತೇಜ ರಾಮೋ ಜಾತೋ ಮಹಾಯಶಾಹ ಕೌಸಲ್ಯಾ ಜನಯದ್ರಾಮಂ ಸರ್ವಲಕ್ಷಣ ಸಂಯುತಂ. ರಾಮ ಮಹಾಯಶಸ್ವಂತನಾಗಿ ಹುಟ್ಟಿದ್ದಾನಂತೆ, ಕೌಸಲ್ಯ ರಾಮನನ್ನು ಪ್ರಸವಿಸಿದ್ದಾಳಂತೆ. ಆ ಮಗುವಾದರೂ ಹುಟ್ಟಿದ ಕೂಡಲೇ ಸರ್ವಲಕ್ಷಣ ಸಂಯುತವಾಗಿ ಸರ್ವಾಂಗ ಸುಂದರನಾಗಿ ಶೋಭಿಸ್ತಾ ಇದ್ದಾನಂತೆ. ನಯನಾಭಿರಾಮ ಲೋಕಾಭಿರಾಮ ಶ್ರೀರಾಮ ಹುಟ್ಟಿದ್ದಾನೆ. ಇನ್ನು ಪದ್ಮಪುರಾಣದಲ್ಲಿ ಏಕಾದಶಿ ವ್ರತವನ್ನು ಕುರಿತು ಹೇಳಿದ್ದಾರೆ. ಯಃ ಕರೋತಿ ನರ ಶ್ರದ್ಧೆಯ ವಿಷ್ಣೋರೇಕಾದಶೀಂ ಶುಭಾಂ ಸಯಾತಿ ವಿಷ್ಣು ಸಾಯುಜ್ಯಂ ತ್ರೈಲೋಕ್ಯೇ ಚ ವಿರಾಜತೆ. ಯಾರು ಏಕಾದಶಿಯ ದಿನ ವಿಷ್ಣುವಿನ ಆರಾಧನೆ ಮಾಡುತ್ತಾರೋ ಅವರು ವಿಷ್ಣು ಸಾಯುಜ್ಯವನ್ನು ಪಡೆಯುತ್ತಾರೆ ಅಂತ. ಇದೆಲ್ಲವೂ ಏನಪ್ಪ ಇಷ್ಟೊಂದು ಪುರಾಣದ ವಿಚಾರಗಳು ಅಂದರೆ, ಇನ್ನೇನು ಇದೇ ಮಾಸದ ಒಂಬತ್ತನೇ ತಾರೀಕು ನಾವೆಲ್ಲ ಆಚರಣೆ ಮಾಡುತ್ತೇವೆ ರಕ್ಷಾಬಂಧನ. ಆ ರಕ್ಷಾಬಂಧನವನ್ನು ಕುರಿತು ಭವಿಷ್ಯ ಪುರಾಣದ ಉಲ್ಲೇಖವನ್ನು ನೋಡೋಣ. ಏನ ಬದ್ಧೋ ಬಲಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಂ ಪ್ರತಿಬದ್ಧಾಮಿ ರಕ್ಷೇ ಮಾಚಲ ಮಾಚಲ. ಯಾವ ದಾನವೇಂದ್ರನಾದ ಮಹಾಬಲ ಬಲಿಮಹಾರಾಜ ಯಾವ ರಕ್ಷೆಯನ್ನು ಕಟ್ಟಿಕೊಂಡು ಪೂರ್ಣ ರಕ್ಷೆಯನ್ನ ಆ ವಾಮನನೇ ತ್ರಿವಿಕ್ರಮನಾಗಿ ಬಂದು ಮೋಕ್ಷವನ್ನು ಕೊಟ್ಟ ಪುಣ್ಯವನ್ನು ಕ ಪಡೆದುಕೊಂಡನು ಪುಣ್ಯವನ್ನು ಪಡೆದುಕೊಂಡನು ಹಾಗೆ ರಕ್ಷೆ ಅಚಲವಾಗಿ ನಿಂತು ನನ್ನ ಸೋದರನನ್ನು ಕಾಪಾಡು, ರಾಷ್ಟ್ರದ ಸಂರಕ್ಷಣೆಗಾಗಿ ನನ್ನ ಸೋದರನಲ್ಲಿ ಬಲವನ್ನು ಸಂವರ್ಧನೆ ಮಾಡು ಅನ್ನುವಂತಹ ಪ್ರಾರ್ಥನೆ ಈ ರಕ್ಷೆಯ ಶಕ್ತಿಗಿದೆ. ಹಾಗಾಗಿ ರಕ್ಷಾಬಂಧನ ಕೇವಲ ಒಂದು ದಾರವನ್ನು ಕಟ್ಟುವುದಲ್ಲ, ಆ ದಾರದಲ್ಲಿ ನಿಹಿತವಾದ ಶಕ್ತಿ ಅಪರಿಮಿತ. ಅದಾದರೂ ಸಲ್ಲಬೇಕಾದ್ದು ಎಲ್ಲಿಗೆ? ರಾಷ್ಟ್ರದ ಸಂರಕ್ಷಣೆಗೆ. ಹೀಗೆ ಸ್ಕಾಂದ ಪುರಾಣೋಕ್ತವಾದ ವಟಸಾವಿತ್ರಿ ವ್ರತ, ಪದ್ಮಪುರಾಣೋಕ್ತವಾದ ತುಳಸಿ ವಿವಾಹ ಇವೆಲ್ಲವನ್ನ ನಾವು ನೋಡ್ತೇವೆ. ಮಕರ ಸಂಕ್ರಾಂತಿಯ ದಿನ ಮಕರ ರಾಶಿಂ ಸಮಾರುಹ್ಯ ರವಿ ಯತ್ರ ಸ್ಥಿತ ಶುಭಃ ತತ್ರ ಸ್ನಾನಂ ಜಪಂ ದಾನಂ ತ್ರಿಕಾಲಂ ಫಲದಂ ಸ್ಮೃತಂ. ಯಾವಾಗ ರವಿಯು ತೇರನೇರಿ ನಿಂತಿದ್ದಾನೋ ಆಗ ಸ್ನಾನ ಜಪ ದಾನಾದಿಗಳನ್ನು ತ್ರಿಕಾಲದಲ್ಲಿ ಮಾಡಿದರೆ ಅನಂತ ಫಲಗಳು ಸಿಗುತ್ತವೆ ಅನ್ನುವುದಾಗಿ. ಈ ಹಬ್ಬಗಳೆಲ್ಲ ಆತ್ಮೀಯ ಶ್ರೋತೃಗಳೇ, ನಿಜವಾಗಿ ಹೇಳೋದಾದರೆ ಜೀವನ ಸಾಗರವನ್ನು ದಾಟಲು ಅನುವಾಗುವಂತಹ ಹಿತಕರವಾದ ಹಾಯಿದೋಣಿಗಳು. ದೈವಚಿಂತನೆಯ ಮೂಲಕ ಆತ್ಮಸುಖ ಪರಮಾನಂದ ಸಾಧ್ಯವಾಗಬೇಕಾದರೆ ಶಿಸ್ತುಬದ್ಧ ಜೀವನ ಬೇಕು. ಆ ಜೀವನದ ಶಿಸ್ತನ್ನು ಕಟ್ಟಿಕೊಡೋದೇ ನಮ್ಮ ಹಬ್ಬಗಳು. ಪ್ರಾರ್ಥನೆ, ಪೂಜೆ, ಭಜನೆ, ಆಚರಣೆ, ಆತ್ಮಶುದ್ಧಿಗೆ ಸಹಾಯಕವಾಗುವಂತಹ ಇವೆಲ್ಲವೂ ಸಾತ್ವಿಕ ಆಹಾರ ಆಚಾರಗಳನ್ನು ಕೂಡಿದ ಹಬ್ಬದ ದಿನಗಳಾಗಿ ಪರಿವರ್ತನೆಯಾಗುತ್ತವೆ. ಧ್ಯಾನ, ಉಪವಾಸ, ಆತ್ಮ ಪರಾಮರ್ಶೆಗಳಿಂದ ಶರೀರ, ಬುದ್ಧಿ, ಆತ್ಮಗಳ ಶುದ್ಧತೆಯನ್ನು ನಾವೆಲ್ಲ ಪಡೆದುಕೊಳ್ತೇವಲ್ಲ, ಇದಕ್ಕಿಂತ ಹೆಚ್ಚಿನದ್ದೇನಾದರೂ ಅಪೇಕ್ಷಿತವೇನು? ಹಬ್ಬ ನಮ್ಮನ್ನ ಕಾಯ, ವಾಚ, ಮನಸ ಪೂರ್ಣವಾಗಿ ಪರಿಷ್ಕಾರ ಮಾಡುತ್ತಿದೆ ಅಂದರೆ ಅದಕ್ಕಿಂತ ಹೆಚ್ಚಿನದೇನೂ ಬೇಕಾಗೋದಿಲ್ಲ ಬಹುಶಃ. ಅಧರ್ಮದ ಮೇಲೆ ಧರ್ಮದ ವಿಜಯವಾಗುವುದನ್ನು ನಾವಿಲ್ಲಿ ನೋಡುತ್ತೇವೆ. ಪರಂಪರಾಗತವಾದ ಮೌಲ್ಯ ಪ್ರಾಪಣವನ್ನು ಯುವ ಪೀಳಿಗೆಗೆ ಮಾಡುತ್ತೇವೆ. ಐಕಮತ್ಯ ಪ್ರೇರಕವಾಗಿ ಪ್ರಾಚೀನ ಸಂಪ್ರದಾಯಗಳ ರೂಪ, ಮೌಲ್ಯ, ಸಂಸ್ಕೃತಿ, ಆಚರಣಾ ವಿಧಿ, ಅಡುಗೆ ಇವೆಲ್ಲವೂ ಅತ್ಯಂತ ವಿಶಿಷ್ಟವಾಗಿ ಬರುತ್ತೆ. ಯುಗ ಧರ್ಮವಾಗಿರುವಂತಹ ಸತ್ಯಯುಗ ಅಥವಾ ಕೃತಯುಗದಲ್ಲಿ ಧ್ಯಾನ, ತ್ರೇತಾಯುಗದಲ್ಲಿ ಯಜ್ಞಯಾಗಾದಿಗಳು, ದ್ವಾಪರಯುಗ ಅಥವಾ ಕಂಚಿನ ಯುಗದಲ್ಲಿ ಆರಾಧನೆ, ಸಮರ್ಚನೆ, ಕಬ್ಬಿಣದ ಯುಗವಾದ ಕಲಿಯುಗದಲ್ಲಿ ಕಲೌ ನಾಮ ಸಂಕೀರ್ತನಂ, ಗೋವಿಂದೇತಿ ಸದಾ ಧ್ಯಾನಂ ಗೋವಿಂದೇತಿ ಸದಾ ಜಪಃ ಗೋವಿಂದೇತಿ ಸದಾ ಸ್ನಾನಂ ಸದಾ ಗೋವಿಂದ ಕೀರ್ತನಂ. ಮತ್ತೇನು ಮಾಡಲಾಗದಿದ್ದರೂ ಹಬ್ಬಗಳು ಕಷ್ಟ ಎನ್ನುವುದಾಗಿ ಮೂಗು ಮುರಿಯುವುದನ್ನು ಬಿಟ್ಟು ವಿಧಿವತ್ತಾಗಿ ಹಬ್ಬಗಳನ್ನು ನಮ್ಮೆಲ್ಲ ಸಂಸ್ಕೃತ ಸಾಹಿತ್ಯದಲ್ಲಿ ಹೇಳಲ್ಪಟ್ಟ ರೀತಿಯಲ್ಲಿ ಹಬ್ಬಗಳನ್ನು ಸಮಾಚರಣೆ ಮಾಡಿದರೆ ಮನೆಗೂ ಮನಸ್ಸಿಗೂ ತನ್ಮುಖೇನ ರಾಷ್ಟ್ರಕ್ಕೂ ಪೂರ್ಣ ಶ್ರೇಯಸ್ಸು ಪ್ರೇಯಸ್ಸುಗಳಾಗುವುದರಲ್ಲಿ ಸಂದೇಹವೇ ಇಲ್ಲ. ಹಾಗಾಗಿ ಹಬ್ಬಗಳು, ಸಂಸ್ಕೃತದ ಸಾಹಿತ್ಯದ ಸಾರ ಎಲ್ಲವೂ ಅದ್ವಿತೀಯವಾಗಿ ಒಂದೇ ನಾಣ್ಯದ ಮುಖಗಳಂತೆ ಶೋಭಿಸ್ತವೆ. ಕೇಳಿದ ಎಲ್ಲ ನಲ್ಮನಸ್ಸುಗಳಿಗೂ ಅನಂತ ಧನ್ಯವಾದಗಳು. ನಮಸ್ಕಾರ.
ಹಬ್ಬಗಳು ಯಾವ ರೀತಿ ನಮ್ಮ ಸಾಂಸ್ಕೃತಿಕ ಪರಂಪರೆಯ ಸಂಕೇತ ಅನ್ನೋದರ ಬಗ್ಗೆ ಇದುವರೆಗೂ ಮಾತನಾಡಿದವರು ರೂಪಶ್ರೀ ಮಧುಸೂದನ್. ಖ್ಯಾತ ನೃತ್ಯ ಶಿಕ್ಷಕಿ ಹಾಗೂ ಸಂಶೋಧಕಿಯಾಗಿರುವ ರೂಪಶ್ರೀ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ Rasamanjari ನಿಮ್ಮಲ್ಲಿ ಬಹುಶಃ ಹಬ್ಬದ ಬಗ್ಗೆ ಸಂಭ್ರಮಾಚರಣೆಯೊಂದಿಗೆ ಮನೋನಿಗ್ರಹದ ಕಡೆಗೂ ಕರೆದೊಯ್ಯುತ್ತೆ ಅಂತ ಭಾವಿಸ್ತಾ Rasamanjari ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.